ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಯಾರು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರಿ, ಸೊ ನೋಂದಾವಣಿಯನ್ನ ಮಾಡ್ಕೊಂಡಿದ್ರಿ, ಸೊ ಅವರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹವಾಮಾನ ಆಧಾರಿತ ಬೆಳೆಗಳು ಕೂಡ ನಿಮಗೆ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಸೊ ಪ್ರತಿಯೊಂದು ಅಪ್ಡೇಟ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಹೆಕ್ಟರ್ಗೆ 8500 ವರೆಗೂ ಕೂಡ ನಿಮಗೆ ಫ್ರೀ ಆಗಿ ಹಣ ಸಿಗ್ತಾ ಇದೆ. ಸೊ ಹಾಗಾದ್ರೆ ಯಾವ ರೀತಿಯಾಗಿ ಇದಕ್ಕೆ ಹಣವನ್ನ ನಾವು ಪಡ್ಕೊಳ್ಬೇಕು, ಪ್ರತಿಯೊಂದು ಅಪ್ಡೇಟ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದೇ ರೀತಿಯಾಗಿ ಇಲ್ಲಿ ಸಿಎಂ ಅವರು ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಎಲೆ ಚುಕ್ಕೆ ರೋಗ ಹಾಗೂ ಹಳದಿ ಎಲೆ ರೋಗಗಳಿಂದ ತೊಂದರೆಗೆ ಒಳಗಾಗಿದ್ದ ರೈತರಿಗೆ ಆದಷ್ಟು ಶೀಘ್ರವೇ ಒಂದು ಬೆಳೆ ಪರಿಹಾರ ಹಣವನ್ನ ನಾವು ಕೊಡ್ತೀವಿ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಮೂರ್ ಮೂರು ಟೈಪ್ ನಿಮಗೆ ಬೆಳೆ ಪರಿಹಾರ ಹಣ ಸಿಗ್ತಾ ಇದೆ. ಸೊ ಎಲ್ಲವನ್ನ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಈ ಒಂದು ಬೆಳೆ ವಿಮೆ ಹಣ ನಿಮ್ಗೆ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಕಡೆ ಹವಾಮಾನ ಆಧಾರಿತ ಬೆಳೆ ವಿಮೆಗೂ ಕೂಡ ಅರ್ಜಿ ಸಲ್ಲಿಸತಕ್ಕಂತಹ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ ಈಗಾಗಲೇ ನಾನು ಹೇಳಿದ್ದೀನಲ್ಲ, ಸೊ ಸಿಎಂ ಅವರು ಆ ಕಡೆಯಿಂದ ನಮ್ಮ ರಾಜ್ಯ ಸರ್ಕಾರದಿಂದಲೂ ಕೂಡ ಹಣ ಜಮಾ ಆಗ್ತಾ ಇದೆ. ಎಲೆ ಚುಕ್ಕೆ ರೋಗ ಹಾಗೂ ಹಳದಿ ಎಲೆ ರೋಗಗಳಿಂದ ತೊಂದರೆಗೆ ಒಳಗಾಗಿದ್ದ ರೈತರಿಗೆ ಆದಷ್ಟು ಶೀಘ್ರವಾಗಿ ಪರಿಹಾರ ಧನ ಬಿಡುಗಡೆ ಮಾಡಲಾಗುವುದು ಅನ್ನುವಂತಹ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸೊ ಯಾರು ಈ ಒಂದು ರೋಗಗಳಿಂದ ನಿಮ್ಮ ಬೆಳೆ ನಾಶ ಆಗ್ತಾ ಇದೆ, ಯಾವ ರೋಗ ಅಂದ್ರೆ ಹಳದಿ ಎಲೆ ರೋಗಗಳಿಂದ, ಅದೇ ರೀತಿಯಾಗಿ ಎಲೆ ಚುಕ್ಕೆ ರೋಗಗಳಿಂದ, ಎಲೆಗಳಿಗೆ ಚುಕ್ಕೆ ಬೀಳ್ತಕ್ಕಂಥದ್ದು ಹಳದಿ ಎಲೆ ರೋಗಗಳಿಂದ ನಿಮ್ದು ಏನಾದ್ರೂ ಬೆಳೆಗಳು ನಾಶ ಆಗ್ತಾ ಇದ್ರೆ ಸೊ ನಿಮಗೂ ಕೂಡ ಬೆಳೆ ಪರಿಹಾರ ಹಣ ಸಿಗ್ತಾ ಇರುವಂತದ್ದು ಅತಿ ಶೀಘ್ರದಲ್ಲಿ. ಇನ್ನು ಈಗ ಸದ್ಯದಲ್ಲಿ ಹಣ ಜಮಾ ಆಗ್ತಕ್ಕಂಥದ್ದು ಯಾವ್ದಂದ್ರೆ ಫಸಲ್ ಬಿಮಾ ಯೋಜನೆಯಲ್ಲಿ. ಸೊ ಅದೇ ರೀತಿಯಾಗಿ ಈ ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಈಗಾಗಲೇ ಆಲ್ರೆಡಿ ಈ ಒಂದು ಕಂದಾಯ ಇಲಾಖೆ ಸಚಿವರು ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ, ಬೆಳೆ ಪರಿಹಾರನ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನೀವು ಈಗ ಸಿರ್ಸಿ ತಾಲೂಕಾಗಿರ್ಲಿ, ಸಾಕಷ್ಟು ರಾಯಚೂರು ಆಗಿರ್ಲಿ, ಗದಗ, ಬಳ್ಳಾರಿ, ಹಾಸನ ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಜಮಾ ಆಗ್ತಕ್ಕಂಥದ್ದು. ಇನ್ನೂ ಕೂಡ ಜಿಲ್ಲಾ ವೈಸ್ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಅದರಲ್ಲಿ ವೀಕ್ಷಕರೇ, ಈಗ ಸದ್ಯಕ್ಕೆ ನಿಮಗೆ ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸಿರ್ತೀರಿ, ಫಸಲ್ ಬಿಮಾ ಯೋಜನೆಯಲ್ಲಾಗಿರ್ಲಿ, ಈ ಒಂದು ಹವಾಮಾನ ಆಧಾರಿತ ಬೆಳೆಗಳಲ್ಲಿ ನೋಂದಾವಣಿ ಮಾಡ್ಕೊಂಡಿರ್ತೀರಿ, ಸೊ ಅವರಿಗೆ ಮಾತ್ರ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಎಲ್ಲರಿಗೂ ಕೂಡ ಹಣ ಜಮಾ ಆಗೋದಿಲ್ಲ. ಇನ್ನು ಏನಾದ್ರೂ ಬೆಳೆಗಳು ಮಳೆ ಹೆಚ್ಚಾಗಿಂದ ನಾಶ ಆಗಿದ್ದೆ ಆದ್ರೆ ಅಂತವರಿಗೆ ಮಾತ್ರ ಅರ್ಜಿ ಸಲ್ಲಿಸ್ಲಿಲ್ಲಪ್ಪ ಅಂದ್ರೂ ನಿಮಗೆ ಬೆಳೆ ಪರಿಹಾರ ಸಿಗ್ತಾ ಇರತ್ತೆ. ಅಥವಾ ಹೆಚ್ಚಿನ ಬಿಸಿಲಿನಿಂದಾಗಿ ನೀರಿಲ್ಲದೆ ಸೊ ಬರ ಬಿದ್ದಿದ್ದ ಕಾರಣಕ್ಕಾಗಿ ಏನಾದ್ರೂ ಬೆಳೆಗಳು ನಾಶ ಆಗಿದ್ರು ಸಹಿತ ಅಲ್ಲಿ ಕೂಡ ಫ್ರೀ ಆಗಿ ನಿಮಗೆ ಏನು ಅಪ್ಲಿಕೇಶನ್ ಹಾಕಲ್ದೇನೆ ಹಣ ಸಿಗ್ತಾ ಇರತ್ತೆ. ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ನೀವು ಅಪ್ಲಿಕೇಶನ್ ನೋಂದಾವಣಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಬೆಳೆ ಆಧಾರಿತ ನಿಮಗೆ ಬೆಳೆಗಳ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾ ಇರತ್ತೆ. ಶುಂಠಿದಾರರಿಗೆ ಅದರ ತಕ್ಕಂತೆ ಹಣ ಬೆಳೆ ನಿಮ್ಗೆ ಸಿಗತ್ತೆ. ನೀವು ಯಾರ್ದು ಯಾವ ರೀತಿಯಾಗಿ ಬೆಳೆಗಳನ್ನ ಬೆಳೆದಿರ್ತೀರಿ, ಮಾವು ಬೆಳೆದವ್ರಿಗೆ ಮಾವು ಅದರ ಮೇಲೆ ಎಷ್ಟು ನಿಮಗೆ ಹಣ ಸಿಗ್ಬೇಕಾಗಿರುತ್ತೆ ಅಷ್ಟು ಹಣ ಸಿಗತ್ತೆ. ಈ ರೀತಿ ನಿಮಗೆ ಹೆಕ್ಟರ್ ಮೇಲೆ ಯಾವ ಬೆಳೆಗಳು ಬೆಳೆದಿರ್ತೀರಿ ಆ ಬೆಳೆಗಳ ಆಧಾರದ ಮೇಲೆ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಸಿಗತ್ತೆ. ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೆಳೆ ಆಗಿದ್ರೆ ಅದಕ್ಕೆ ಹೆಚ್ಚಿನ ಹಣವನ್ನ ಸಿಗ್ತದೆ. ಹೆಚ್ಚು ಕಡಿಮೆ ಇನ್ವೆಸ್ಟ್ಮೆಂಟ್ ಬೆಳೆ ಆಗಿದ್ರೆ ಅದಕ್ಕೆ ಕಡಿಮೆ ಹಣ ಸಿಗತ್ತೆ. ಈ ರೀತಿ ನಿಮಗೆ ಹಣಗಳು ಸಿಗ್ತಾ ಹೋಗುತ್ತೆ. ಇನ್ನು ಈ ಒಂದು ಬೆಳೆ ವಿಮೆಗೆ ನಿಮಗೆ ಕಾಯ್ತಾ ಇರ್ತಕ್ಕಂಥವ್ರು ಬಹಳಷ್ಟು ಜನ ರೈತರು ಈಗಾಗಲೇ ಆಲ್ರೆಡಿ ಸಿರ್ಸಿಯಲ್ಲಿ ಕೂಡ ನೀವು ಸಾಕಷ್ಟು ಜನ ಒಂದು ಪ್ರತಿಭಟನೆ ಕೂಡ ಮಾಡಿದ್ರಿ. ಯಾಕಂದ್ರೆ ಈ ಒಂದು ಕಂಪನಿಗಳು, ವಿಮಾ ಕಂಪನಿಗಳು ಹಣ ಜಮಾ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಒಂದು ವೇಳೆ ಹಣ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ನೀವು ಬಡ್ಡಿ ಸಮೇತವಾಗಿ ಎಷ್ಟು ದಿನ ಲೇಟ್ ಮಾಡ್ತೀರಿ ಮಾಡ್ರಿ, ಆದ್ರೆ ನಮ್ಗೆ ಅದರಲ್ಲಿ ಬಡ್ಡಿ ಸಮೇತವಾಗಿ ಹಣವನ್ನ ನಮ್ಗೆ ಜಮಾ ಮಾಡ್ಬೇಕು. ಅದೇ ರೀತಿಯಾಗಿ ನಾವು ನಿಮ್ಗೆ ಏನಾದ್ರೂ ಬಡ್ಡಿ ಹಣವನ್ನ ಲೋನ್ ಮುಖಾಂತರ ಹಣ ಕಟ್ಟುವಾಗ ಕಂಪನಿಗಳಿಗೆ ಅವಾಗ ನಮಗೆ ಬಡ್ಡಿ ವಿಧಿಸ್ತೀರಿ. ಈಗ ಸದ್ಯದಲ್ಲಿ ನೀವು ಲೇಟ್ ಮಾಡ್ತಾ ಇದ್ರ ಅಂದ ಬಳಿಕ ನೀವು ಕೂಡ ನಮ್ಗೆ ಬಡ್ಡಿ ಹಾಕಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಕೂಡ ಮಾಡಿದ್ರು. ಈಗ ಬಿಡುಗಡೆ ಮಾಡಿದ್ರೆ ಮಾಡಿ, ಇಲ್ಲಪ್ಪ ಅಂದ್ರೆ ನಮ್ಗೆ ಬಡ್ಡಿಯನ್ನ ಎಷ್ಟು ದಿನ ಲೇಟ್ ಮಾಡ್ತೀರಿ ಅಷ್ಟು ಬಡ್ಡಿಯನ್ನ ಹಾಕಿ ನಮಗೆ ಬೆಳೆ ವಿಮೆಯನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗ ರೈತರು ಬಹಳಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಪ್ರತಿಭಟನೆ ಕೂಡ ಮಾಡಿದ್ರು. ಅದರ ಬೆಲೆಯಲ್ಲಿ ಈಗ ಸದ್ಯಕ್ಕೆ ಹಣ ನಮಗೆ ಜಮಾ ಆಗ್ತಾ ಇದೆ. ಸೊ ಯಾರಿಗೆ ಜಮಾ ಆಗಿದೆ ಬೆಳೆ ವಿಮೆ, ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸದ್ಯಕ್ಕೆ ನಿಮಗೆ ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ವಿಮೆ ಯಾವ್ದಂದ್ರೆ, ಪರಿಹಾರ ಯಾವ್ದಪ್ಪ ಅಂದ್ರೆ ಇದೆ ನಾನು ಹೇಳಿದ್ದೀನಲ್ಲ, ಎಲೆ ಚುಕ್ಕೆ ರೋಗ ಹಾಗೂ ಹಳದಿ ಎಲೆ ರೋಗಗಳಿಂದ ತೊಂದರೆಗೆ ಒಳಗಾದ ಈ ಒಂದು ರೈತರಿಗೆ ಆದಷ್ಟು ಬೇಗ, ಇಂತಹ ರೈತರಿಗೆ ಯಾರು ನಿಮ್ಮ ಒಂದು ಬೆಳೆಗಳು ನಾಶ ಆಗಿರ್ತದೆ ಬೆಳೆ ಎಲೆ ಚುಕ್ಕೆ ರೋಗದಿಂದ ಒಂದು ಹಳದಿ ಎಲೆ ರೋಗಗಳಿಂದ ಏನಾದ್ರೂ ನಾಶ ಆಗಿದ್ರೆ ಅಂತವರಿಗೆ ಮಾತ್ರ ರಾಜ್ಯ ಸರ್ಕಾರದಿಂದ ಈಗ ಹಣ ಸಿಗ್ತಕ್ಕಂಥದ್ದು, ಬೇರೆ ರೈತರಿಗಲ್ಲ. ಇಷ್ಟು ನೋಡಿ ರೈತರಿಗೆ ಸಂಬಂಧಪಟ್ಟಂತಹ ಲೇಟೆಸ್ಟ್ ಆಗಿ ನಮಗೆ ಅಪ್ಡೇಟ್ಗಳು ದೊರಕಿದ್ವು. ನಾವು ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ತಿಳಿಸಿದೀವಿ. ಸೊ ಆದಷ್ಟು ಎಷ್ಟಾಗತ್ತೆ, ಸೊ ಎಲ್ಲ ಕೂಡ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗಿದ್ದೀರ. ನಿಮ್ಗೆ ಮತ್ತೆ ಇನ್ನಾದ್ರೂ ಡೌಟ್ಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿ ಮೆಸೇಜ್ ಮಾಡಿ ತಿಳಿಸ್ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.